ಶಾಮನೂರು ಶಿವಶಂಕರಪ್ಪನವರಿಗೆ ವಯಸ್ಸಾಗಿದೆ, ಮನೆಯಲ್ಲಿ ಇರುವುದು ಸೂಕ್ತ: ಅರವಿಂದ್ ಬೆಲ್ಲದ ಕಿಡಿ. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಆಗಿರುವ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರಿಗೆ ವಯಸ್ಸಾಗಿದೆ, ಅವರು ಮನೆಯಲ್ಲಿ ಇರುವುದು ಸೂಕ್ತ ಎಂದು ವಿಪಕ್ಷ ಉಪ ನಾಯಕ ಅರವಿಂದ್ ಬೆಲ್ಲದ್ ಹೇಳುವ ಮೂಲಕ ಯತ್ನಾಳ್ ಬಗ್ಗೆ ಶಾಮನೂರ್ ಹೇಳಿಕೆಗೆ ಕಿಡಿಕಾರಿದ್ದಾರೆ. ಧಾರವಾಡದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ನಮ್ಮ ಪಕ್ಷದ ಹಿರಿಯರು ಆಗಿರುವ ಯತ್ನಾಳ್ ಬಗ್ಗೆ ಶಾಮನೂರು ಅವರ ಬಾಯಲ್ಲಿ ಆ ರೀತಿಯ ಶಬ್ದ ಬರಬಾರದು, ಅದು ಅವರಿಗೆ ಶೋಭೆ ತರುವಂತಹದಲ್ಲ. ಒಣಬಾವಿಯಲ್ಲಿ ದೂಡಬೇಕು ಎಂದರೆ ಏನು? ಯತ್ನಾಳ್ ಅವರು ಹೇಳಿದ್ದು ಸರಿ ಇದೆ. ಶಾಮನೂರು ಅವರು ಬಸವ ಕಲ್ಯಾಣದಲ್ಲಿ ಏನು ಮಾಡಿದ್ದಾರೆ? ಬಸವಣ್ಣ ಇವರು ಅನುಭವ ಮಂಟಪ ಇತ್ತು, ಅನುಭವ ಮಂಟಪ ಆಗಿ ಉಳಿದಿಲ್ಲ. ಅಲ್ಲಿ ಪೀರ್ ಬಾಷಾ ಅವರು ಒಂದು ಪೀರ್ ನಡೆಯುತ್ತಿದೆ, ಅದನ್ನ ತಡೆಯಲು ಚಕಾರ ಎತ್ತಿಲ್ಲ. ಈ ಸರ್ಕಾರ ಲಿಂಗಾಯತ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ, ಅದರ ಬಗ್ಗೆ ಶಾಮನೂರು ಚಕಾರ ಎತ್ತಿಲ್ಲ. ಇವರಿಗೆ ಮುಖ ಎಲ್ಲಿದೆ? ಶಾಮನೂರು ಅವರಿಗೆ ವಯಸ್ಸಾಗಿದೆ, ಅವರು ಮನೆಯಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದು. ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಲ್ಲ ಎಂದು ಕಿಡಿಕಾರಿದ್ದಾರೆ. Santosh Medar, NKS TV4 news, Dharwad.
ಇದೊಂದು ಪಕ್ಷದ ದೃಷ್ಟಿಯಿಂದ ಬಹಳ ಸಂತೋಷದ ಹಾಗೂ ಒಳ್ಳೆ ಬೆಳವಣಿಗೆ ಆಗೈತಿ. ಯಾಕಂದ್ರೆ ಪಕ್ಷದಲ್ಲಿ ಏನು ಸ್ವಲ್ಪ ಮಟ್ಟಿಗೆ ಗೊಂದಲ ಇತ್ತು, ಅದು ಇವತ್ತು ಹೈಕಮಾಂಡ್ ಇಂಟರ್ವೆನ್ಷನ್ದಿಂದ ಶಾಂತ ಆಗಿರೋದು ಎಲ್ಲ ಲಕ್ಷಾಂತರ ಪಕ್ಷದ ಕಾರ್ಯಕರ್ತರಿಗೆ ಸಂತೋಷ ತಂದಂಥ ವಿಷಯ ಆಗೈತಿ. ಒಂದು ಪಕ್ಷ ಅಂದಮೇಲೆ ಅದ್ರಾಗ ಸ್ವಲ್ಪ ಡಿಫ್ರೆನ್ಸಸ್ ಇರೋದು ಸಹಜ. ಆ ರೀತಿಯ ಡಿಫ್ರೆನ್ಸ್ ಇವತ್ತು ನಮ್ಮ ಪಕ್ಷದ ಹಿರಿಯರ ಸುಪರ್ದಿಯಲ್ಲಿ ಅವ್ರ ಗೈಡೆನ್ಸ್ದಲ್ಲಿ ಸಾರ್ಟ್ ಔಟ್ ಆಗೈತೆ ಅಂತ ಹೇಳಕ್ಕೆ ನಾನು ಸಾರ್ಟ್ ಔಟ್ ಆಗುವ ಹಾದಿಯಲ್ಲಿ ಸಂಪೂರ್ಣವಾಗಿ ಆ ಹಾದಿಯಲ್ಲಿ ಐತೆ ಅಂತ ಹೇಳಕ್ಕೆ ಸಂತೋಷ ಆಗ್ತದೆ. ನೋಡ್ರಿ, ಶಾಮನೂರು ಶಿವಶಂಕರಪ್ಪನವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಂಸ್ಥೆಯ ಅಧ್ಯಕ್ಷರವರು, ಮಹಾಸಭಾದ ಅಧ್ಯಕ್ಷರು. ಅವ್ರ ಬಾಯಲ್ಲಿ, ಅವ್ರ ಹಿರಿಯರು, ಅವ್ರ ಬಾಯಲ್ಲಿ ಈ ರೀತಿಯ ಶಬ್ದ ಬರಬಾರ್ದು. ಏನದು ಅವರಿಗೆ ಶೋಭೆ ತರುವಂಥ ಶಬ್ದನ? ಬಾವಿಯಲ್ಲಿ, ಒಣ ಬಾವಿಯಲ್ಲಿ ಹೋಗಿ ನುಗ್ಗಿಸ್ತಾರ, ಇದು ಮಾಡ್ತಾರ, ಏನು ಶಬ್ದ? ಯತ್ನಾಳ್ ಅವ್ರು ಕೇಳಿದ್ದು ಸರಿ ಐತಿ. ಇವ್ರೇನ್ ಮಾಡ್ಯಾರಪ್ಪ ಅಲ್ಲಿ ಬಸವ ಕಲ್ಯಾಣದಾಗ ಬಸವಣ್ಣವರ ಅನುಭವ ಮಂಟಪ ಇದ್ದಂಥ ಸ್ಥಳದ ಇವತ್ತು ಅನುಭವ ಮಂಟಪ ಆಗಿ ಉಳಿದಿಲ್ಲ. ಅದೊಂದು ಪೀರ್ ಶಾ ಬಾಷಾ ಅವ್ರದ್ದು ಒಂದು ಅಲ್ಲಿ ಪೀರ್ ನಡಿತೈತಿ. ಅದನ್ನ ಐತಲ್ಲ ಸಾರ್ಟ್ ಔಟ್ ಮಾಡುವಂಥ ಕೆಲಸ ಇವ್ರು ಮಾಡತ್ತಿಲ್ಲ. ಅದ್ರ ಬಗ್ಗೆ ಒಂದು ಚಕಾರ ಎತ್ತುವಂಥ ಕೆಲಸ ಮಾಡಿಲ್ಲ. ಈ ಸರ್ಕಾರ ಐತಲ್ಲ, ಅಖಿಲ ಭಾರತ ವೀರಶೈವ ಇದು ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದೊಂದು ರೂಪಾಯಿ ಬಿಡುಗಡೆ ಮಾಡುವಂಥ ಕೆಲಸ ಮಾಡಿಲ್ಲ. ಅದ್ರ ಬಗ್ಗೆ ಚಕಾರ ಎತ್ತುವಂಥ ಕೆಲಸ ಮಾಡತ್ತಿಲ್ಲ. ಇವ್ರಿಗೇನು ಆಕೈತಿ, ಇವ್ರಿಗೇನು ಮುಖ ಐತಿ? ಸೊ ಅವ್ರಿಗೆ ವಯಸ್ಸಾಗೈತಿ, ತಮ್ಮ ಮನಸ್ಸ ತಮ್ಮ ಮನ್ಯಾಗ ಕುತ್ಕೊಳ್ಳೋದು ಒಳ್ಳೇದವ್ರು. ಈ ರೀತಿ ಏನು ಬಾಯಿಗೆ ಬಂದಂಗೆ ಮಾತಾಡೋದು ಸರಿಯಲ್ಲ. 10ನೇ ತಾರೀಕಿನ ದಿನ ಲಿಂಗಾಯತ ಪಂಚಮಸಾಲಿ ಸಮಾಜದ ಅನಿಸಿಕೆಗಳನ್ನು ವ್ಯಕ್ತಪಡಿಸಾಕ ಬೆಳಗಾಂ ಸುವರ್ಣಸೌಧದ ಮುಂದೆ ಒಂದು ಬೃಹತ್ ಸಭೆಯನ್ನು ಇಟ್ಕೊಂಡೈತಿ. ಅದರಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಭಾರತೀಯ ಜನತಾ ಪಕ್ಷ ನಮ್ಮ ಸರ್ಕಾರ ಇದ್ದಾಗ ಏನು ರಿಸರ್ವೇಶನ್ ಕೊಟ್ಟಿತ್ತು ಅದನ್ನ ರಿವರ್ಸ್ ಮಾಡುವಂತ, ಅದಕ್ಕೆ ಸ್ಟಾಲ್ ಮಾಡುವಂತ ಕೆಲಸ, ಅದಕ್ಕೆ ಅಡೆತಡೆ ಹಾಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡೈತಿ. ಅದಕ್ಕೆ ನಮ್ಮ ಸಮಾಜದ ಭಾವನೆಯನ್ನು ವ್ಯಕ್ತಪಡಿಸಾಕ ಮತ್ತು ಇದು ಮಾಡಿದ್ದು ಸರಿ ಇಲ್ಲ, ಇದನ್ನು ಸರಿ ಆಗ್ಬೇಕು ಅಂತ ಹೇಳಿ ಅದನ್ನು ತಿಳಿಸುವಂತ ಕೆಲಸ ಮಾಡಾಕ ನಾವು ಅಲ್ಲೇ ಒಂದು ದೊಡ್ಡ ಪ್ರಮಾಣದ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಮೂಡಾ ಪ್ರಕರಣದಲ್ಲಿ ಇಡಿ ಎಂಟ್ರಿ ಬಹಳ ದಿನದ ಹಿಂದೆ ಕೊಟ್ಟೈತೆ. ಯಾವಾಗ ಮುಖ್ಯಮಂತ್ರಿಗಳು ಅದರಲ್ಲಿ ಇನ್ವಾಲ್ವ್ ಆಗಿ ಸುಮಾರು 5,000 ಕೋಟಿ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಅವ್ರ ಕುಟುಂಬ ಭಾಗಿಯಾಗೈತಿ, ಅವತ್ತು ಇಡಿ ನಮಗೆ ಬರ್ತದೆ ಅಂತ ಹೇಳಿ ಇತ್ತು. ಅದಾದ ನಂತರ ಇಡಿ ಬಂದೈತಿ, ಹಂತ ಹಂತವಾಗಿ ಅವ್ರು ಎನ್ಕ್ವೈರಿ ಮಾಡತ್ತಾರೆ. ಈ ಹಗ್ಗ ಮುಖ್ಯಮಂತ್ರಿಗಳ ಕರುಳಿಗೆ ಸುತ್ತೋದ್ರಲ್ಲಿ ಭಾಳ ಜನ ಉಳಿದಿಲ್ಲ.